ಅಂದರೆ ತಲಕಾಡಿನ ಗಂಗರು ಅಂತ ಕರಿತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಗಂಗರ ಮೂಲ ಅಸ್ತಿತ್ವ ಕೋಲಾರ ಅಥವಾ ಕೋಲಾಳ ಅಂತ ಏನು ಕರಿತೀವಿ, ಅಲ್ಲಿಂದ ಇವರ ಸಾಮ್ರಾಜ್ಯ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಮುಂದೆ ತಲಕಾಡಿಗೆ ಬರ್ತಾರೆ. ತಲಕಾಡಿಂದ ಮುಂದೆ ಮನ್ನೆ, ಮನ್ನೆಯಿಂದ ಮುಂದೆ ಮನುಕುಂದಕ್ಕೆ ಚೇಂಜ್ ಆಗುತ್ತೆ. ಒಟ್ಟು 4 ರಾಜಧಾನಿ ಕೇಂದ್ರಗಳನ್ನಾಗಿ ಮಾಡಿಕೊಂಡು ಆಡಳಿತವನ್ನು ನಡೆಸಿದಂಥ ಕೀರ್ತಿ ನಮಗೆ ಗಂಗರಿಗೆ ಸಲ್ಲತ್ತೆ. ಅದರಲ್ಲೂ ಗಂಗರ ಪ್ರಸಿದ್ಧನಾದಂಥ ದೊರೆ ಅಂದರೆ ದುರ್ವಿನೀತನ ಹೇಳ್ತೀವಿ. ಆನಂತರ ಶ್ರೀಪುರುಷ ಕೂಡ ಬರ್ತಾರೆ. ಇವರೆಲ್ಲ ಪ್ರಸಿದ್ಧರಾಗಿರ್ತಕ್ಕಂಥವ್ರು. ಅದರಲ್ಲೂ ಜೈನ ಧರ್ಮಕ್ಕೆ ಇವ್ರ ಕಾಲದಲ್ಲಿ ಕೊಟ್ಟಂತಹ ಶ್ರೇಷ್ಠ ಕೊಡುಗೆಗಳು ತುಂಬಾ ಅಭೂತಪೂರ್ವ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಗಂಗರು ಈ ಹಾಸನ, ಮೈಸೂರು ಈ ಭಾಗಗಳಲ್ಲಿ ಆಳ್ವಿಕೆ ಮಾಡಿದಂಥವ್ರು ತಲಕಾಡಿನ ಸುತ್ತಮುತ್ತ. ಅಲ್ಲಿ ಆಲ್ರೆಡಿ ಚಂದ್ರಗುಪ್ತ ಮೌರ್ಯ ಏನಿದ್ದಾನೆ ದಕ್ಷಿಣಕ್ಕೆ ಬಂದಾಗ ಹಾಸನದಲ್ಲಿ ನೆಲೆಸಿ, ಅದರಲ್ಲೂ ಭದ್ರಬಾಹು ತನ್ನ ಗುರು ಭದ್ರಬಾಹುವಿನ ಜೊತೆಗೆ ಬಂದು ನೆಲೆಸಿದ್ದ. ಹಂಗಾಗಿ ಅದನ್ನು ಚಂದ್ರಗಿರಿ ಅಂತ ಕರಿತೀವಿ. ಈ ಭಾಗದಲ್ಲಿ ಜೈನ ಧರ್ಮ ಭಾಳ ಅತ್ಯುನ್ನತ ಸ್ಥಿತಿಗೆ ಹೋಗ್ತಾ ಇತ್ತು. ಭದ್ರಬಾಹು ಈ ಭಾಗದಿಂದ ದಿಗಂಬರ ಒಂದು ಪಂಥವನ್ನು ಸೃಷ್ಟಿ ಮಾಡಿದ್ದೇ ಇಲ್ಲಿಂದ. ಹಂಗಾಗಿ ಗಂಗರು ಕೂಡ ಜೈನ ಧರ್ಮಕ್ಕೆ ಅತ್ಯುನ್ನತವಾದಂಥ ಸ್ಥಿತಿಯೆಲ್ಲ ಕಾಣುವಂಥ ಕೊಡುಗೆಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಕಲೆ ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಇವ್ರ ಕೊಡುಗೆನೂ ತುಂಬ ಅಪಾರವಾಗತ್ತೆ. ಅದರಲ್ಲೂ ಇಂಪಾರ್ಟೆಂಟು ಕಪಿಲೇಶ್ವರ ಮಣ್ಣೆಯಲ್ಲಿ ಕಟ್ಟಿಸಿರ್ತಕ್ಕಂಥದ್ದು, ಮಹಾಲಿಂಗೇಶ್ವರ ವರುಣದಲ್ಲಿದೆ, ಪಾತಾಳೇಶ್ವರ ಮತ್ತು ಮರುಳೇಶ್ವರ ಇವು ಇಂಪಾರ್ಟೆಂಟು. ಯಾಕೆಂದರೆ 5-6 ವರ್ಷಗಳಿಗೆ ಒಮ್ಮೊಮ್ಮೆ ಇದನ್ನು ಓಪನ್ ಮಾಡ್ತಾರೆ ದೇವಸ್ಥಾನಗಳು, ಮರಳಲ್ಲಿ ಮುಚ್ಚೋಗ್ತವೆ. ಹಾಗಾಗಿ ಪಾತಾಳೇಶ್ವರ ಅಂತ ಕರೆಯೋದು, ಮರುಳೇಶ್ವರ ಇದೆ, ಭೋಗನಂದೀಶ್ವರ ನಂದಿಯಲ್ಲಿದೆ. ಇವು ಇವ್ರ ಕಾಲದ ಶ್ರೇಷ್ಠ ವಾಸ್ತುಶಿಲ್ಪ ಉದಾಹರಣೆಗಳನ್ನು ಹೇಳ್ತೀವಿ. ಅದರಲ್ಲೂ ಮಾನಸ್ತಂಭ, ಬ್ರಹ್ಮಸ್ತಂಭ ಅಂತಕ್ಕಂಥ 2 ಸ್ತಂಭಗಳು ಇವ್ರ ಕಾಲದ ಬಹು ಪ್ರಮುಖವಾಗಿರ್ತಕ್ಕಂಥ ಆಧಾರ ಕೊಡ್ತಕ್ಕಂಥವು ಇವು.